ಅದು ಪಾಯಿಂಟ್ ಫಸ್ಟ್. ಅದರ ಸೆಕೆಂಡ್ ಪಾಯಿಂಟ್ ಇದು. ಈಗ ಚುನಾವಣೆ ಏನು ಮುಂದಿನ ಚುನಾವಣೆ?
ಚುನಾವಣೆಗೆ ಧಾರವಾಡ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಟಿಕೆಟ್ ಕೇಳಿದ್ದೇನೆ. ನಾಯಕರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಟಿಕೆಟ್ ಸಿಗುವ ಆಶಾಭಾವನೆ ಇದೆ. ಸಿಕ್ಕರೆ ಯಾಕೆ ಅಂತಂದರೆ ಈ ಭಾಗದಲ್ಲಿ ಜನರು ಈಗಿರುವಂಥ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ಭಾಳ ಒಂದು ರೀತಿಯಿಂದ ಜುಗುಪ್ಸೆಯನ್ನು ಹೊಂದಿದ್ದಾರೆ, ನಿರುತ್ಸಾಹವನ್ನು ಹೊಂದಿದ್ದಾರೆ. ಕಾಂಗ್ರೆಸ್ಸಿಗೆ ಒಳ್ಳೆಯ ಗೆಲ್ಲಲಿಕ್ಕೆ ಒಳ್ಳೆಯ ಒಂದು ವಾತಾವರಣ ಇದೆ. ಆ ಒಂದು ಹಿನ್ನೆಲೆ ಒಳಗೆ ನಾನು ಟಿಕೆಟ್ ಕೇಳಿದ್ದೇನೆ, ಕೊಡ್ತೀವಿ ಅಂತ ಸ್ಪಂದಿಸಿದ್ದಾರೆ, ಕೊಡ್ತಾರೆ ಅಂತನ್ನುವಂಥ ಆಶಾಭಾವನೆ ಹೊಂದಿದ್ದೇನೆ.
ಈಗ ಅದ ಗಿಡದಾಗಿನ ಎಲಿ ಅಂತಾರ ಅವ್ರೆಲ್ಲರೂ, ಕಾಂಗ್ರೆಸ್ನವರು ಅದ ಗಿಡದಾಗಿನ ಎಲಿ ಇವರು ಅಷ್ಟ ಕಾಯಿ ಇರ್ತಾರ, ಅಷ್ಟ ಇಸ ಇರ್ತಾರ ಇವ್ರು ಅಂತೇಳಿ ನಿಮ್ಮವ್ರು ಅನ್ನಾಕತ್ತಾರ. ಈಗ ಅದ ಗಿಡದಾಗಿನ ಕಾಯಿ ಇವರು ಅಷ್ಟ ಇಸ ಇರ್ತಾರೆ, ಇವ್ರಿಗೆ ಹೆಂಗೆ ಸಪೋರ್ಟ್ ಮಾಡೋಣ ಅನ್ನಕತ್ತಾರ.
ಅವರ ಒಬ್ಬೊಬ್ಬರು ಭಾವನೆ, ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಅಲ್ಟಿಮೇಟ್ಲಿ ಕಾಯಿ ಹಣ್ಣು ಅಂತ ಅನ್ನೋದು ಎಲೆಕ್ಷನ್ ಆದಮೇಲೆ ಗೊತ್ತಾಗುತ್ತೆ.
ಈ ನಿಮ್ಮಿಂದ ಸಮಾಜದವ್ರು ಎಲ್ಲರೂ ಆಕ್ಟಿವ್ ಆಗಿ ಇದಾರ ಅಥವಾ ಖಾಲಿ ನೀವು ಮುಂದೆ ಹೋಗ್ರಿ ನಾವು ಹಿಂದೆ ಹೋಗ್ತೀವಿ ಅಂತೇಳಿ ಮಕ್ಕಳು ಅಲ್ಲಿ
ಎಲ್ಲ ಸಮಾಜದವರು ಅದಾರೆ.
ಸರ್, ಈ
ನಾನು ಎಲ್ಲ ಜಾತ್ಯತೀತವಾಗಿ ಬಹಳಷ್ಟು ಸಮಾಜದನ್ನು ಧುರೀಣರನ್ನೆಲ್ಲ ಭೇಟಿಯಾಗಿದ್ದೇನೆ. ನಾನು ವೇದಿಕೆ ಮೇಲೆಲ್ಲರೂ ಕೂಡ ಭೇಟಿಯಾಗಿದ್ದೇವೆ, ಮಾತಾಡಿದ್ದೇವೆ, ಸಮಸ್ಯೆಗಳನ್ನು ತಿಳ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಹೀಗಾಗಿ ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ತಿಳ್ಕೊಂಡಿದ್ದೇವೆ.
ಸರ್, ಈ ಚುನಾವಣೆಯಲ್ಲಿ ಬರೀ ಲಿಂಗಾಯತ್ ಕಾರ್ಡನ್ನ ಮುಂದೆ ಮಾಡ್ಕೊಂಡು, ಹಿಂದಿನ ಚುನಾವಣೆ ಆಗ್ಬೋದು, ಈ ಚುನಾವಣೆ ಆಗ್ಬೋದು, ಬರೀ ಲಿಂಗಾಯತ್ ಕಾರ್ಡನ್ನೇ ಮುಂದೆ ಮಾಡ್ಕೊಂಡು ಎರಡೂ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾರೆ. ಕಾರಣ ಏನು? ಯಾಕಾಗಿ ಬರೀ ಲಿಂಗಾಯತರ ಓಲೈಕೆ ನಡೀತಾ ಇದೆ?
ಅಲ್ಲ ಅಲ್ಲ
ಇಷ್ಟು ದಿನ ಅಲ್ಪಸಂಖ್ಯಾತರ ಓಲೈಕೆ ಆಯಿತು, ಈಗ ಕಾಂಗ್ರೆಸ್ನಿಂದನೂ ಲಿಂಗಾಯತರ ಓಲೈಕೆ, ಬಿಜೆಪಿಯಿಂದನೂ ಲಿಂಗಾಯತರ ಓಲೈಕೆ. ಈ ಲಿಂಗಾಯತ ಓಲೈಕೆ ಯಾಕಾಗಿ ನಡೀತಾ ಇದೆ?
ಆ ರೀತಿ ಇಲ್ಲ. ಆ ರೀತಿ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಲಿಂಗಾಯತರ ಹೋಲಿಕೆ ಆಗಿತ್ತು ಅಂತಂತಂದರೆ ಈ ಭಾಗದಿಂದ ಸರೋಜಿನಿ ಮಹಿಷಿ ಅಥವಾ DK ನಾಯಕರು ಆರಿಸಿ ಬರ್ತಿದ್ದಿಲ್ಲ. ಅದು ಕಾಂಗ್ರೆಸ್ನಲ್ಲಿ ಆ ರೀತಿಯಂಥ ವಾತಾವರಣ ಇಲ್ಲ, ಆ ರೀತಿ ಹೋಲಿಕೆಯುವಂಥ ಸಂದರ್ಭವೂ ಇಲ್ಲ. ನಿಮಗೆ ಗೊತ್ತಿರಲಿ, ವಿಜಯ ಸಂಕೇಶ್ವರ ಒಬ್ಬರನ್ನ ಬಿಟ್ಟರೆ ಇಲ್ಲಿವರೆಗೆ ಇಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆದಂಥವರೆಲ್ಲರೂ ಕೂಡ ನಾನ್ ಲಿಂಗಾಯತ ಅದಾರೆ.
ಸರ್, ತಾವು ಸಹ ಬಿಜೆಪಿಯನ್ನ ಲಿಂಗಾಯತರ ಕಡೆಗಣಿಸಿದೆ ಅನ್ನೋ ಆರೋಪ ಮಾಡಿ ಹೊರಗೆ ಬಿದ್ದಂತ ಟೀಮ್ನ ಒಂದು ಪಾತ್ರ.
ಅಲ್ಲ, ಲಿಂಗಾಯತರ ಕಡೆಗಣಿಸಿದೆ ಅಂತಲ್ಲ, ನನ್ನ ವೈಯಕ್ತಿಕವಾಗಿ ಕಡೆಗಣಿಸಿದ್ರು ಅಂತ ಹೇಳಿದ್ದೀನಿ ಹೊರತು ಲಿಂಗಾಯತ ಕಡೆಗಣಿಸಿ ಅಂತ ಹೇಳಿದವರು ಬೇರೆದವರು
ಆ ಸಮಯದಲ್ಲಿ ತಾವು ಕೊಟ್ಟಂತ ರೀಸನ್ ಅದೇ ಇತ್ತು.
ಅಲ್ಲ. ಲಿಂಗಾಯತರ ಕಡೆಗಣಿಸಿ ಅಂತ ಹೇಳಿ
ಇದಕ್ಕಿಂತ ಮುಂಚಿನ ಪ್ರೆಸ್ ಮೀಟ್ ಅಲ್ಲಿಯೂ ಸಹ ನೀವು ಲಿಂಗಾಯತ ವಿಷಯವನ್ನು ತಗೊಂಡೇ ನೀವು ಪ್ರೆಸ್ ಮೀಟ್ ಮಾಡಿದ್ರಿ ಕಾಂಗ್ರೆಸ್ ನಾಯಕ.
ಕೊಡಬೇಕು ಅಂತ ಕೇಳಿದ್ದೀನಿ ಅವಾಗ. ಕೊಡಬೇಕು ಅಂತ ಅಂದ್ರೇನು, ಯಾರಿಗೇ ಕೊಟ್ಟರೆ ಲಿಂಗಾಯತರು ಕೊಟ್ಟರೆ ಅಂತ ಹೆಚ್ಚಿನ ಸಂಖ್ಯೆ ಒಳಗೆ ಇರೋದ್ರಿಂದ ಕೊಡಿ ಅಂತ ಕೇಳಿದ್ದೇವೆ.
ಈಗ ಟಿಕೆಟ್ ವಿಷಯ ಸರ್ ದೆಹಲಿ ಅಂಗಳದಲ್ಲಿದೆ. ಟಿಕೆಟ್ ಹೈಕಮಾಂಡ್ ತಮ್ಮ ವಿವೇಚನೆಗೆ ತಗೊಂಡಿದ್ದಾರೆ. ಅಲ್ಲಿ ನಿಮ್ಮ ಹೆಸರು ಇದಾವ? ಇದ್ದರೆ ನೀವು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಚುನಾವಣೆಗೆ?
ತಯಾರಿ ಮಾಡ್ಕೊಳ್ಳೋ ಜನಸಂಪರ್ಕ ಮಾಡೋದು ಒಂದು ತಯಾರಿ ಅಲ್ಲ. ಜನಸಂಪರ್ಕವನ್ನು ಮಾಡಿದ್ದೇವೆ. ಆಮೇಲೆ ಎಲ್ಲ ಪ್ರಮುಖ ನೋಡಿ, ಈಗ ಪಕ್ಷದವರು ಸರ್ವೆ ಮಾಡಿಸ್ತಾರೆ, ವ್ಯಕ್ತಿ ಬಗ್ಗೆ ತಿಳ್ಕೊಳ್ತಾರೆ, ವ್ಯಕ್ತಿ ಹಿನ್ನೆಲೆ ತಿಳ್ಕೊಳ್ತಾರೆ, ಯಾರು ಗೆದ್ದಿತಾರ ಅಂತ ತಿಳ್ಕೊಂಡಂತ ಅವ್ರ ಖಾತ್ರಿ ಆಗುತ್ತೆ, ಅವ್ರು ಟಿಕೆಟ್ ಕೊಡ್ತಾರೆ. ಅದಕ್ಕೆ ಏನು ಬೇಕಾ ಪೂರಕವಾದಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆ ಆಧಾರ ಮೇಲೆ ಹೈಕಮಾಂಡ್ ಟಿಕೆಟ್ ಕೊಡುತ್ತೆ ಅಂತ ತಿಳ್ಕೊಂಡಿದ್ದೇನೆ.
ಸರಿ, ಮಹದಾಯಿ ವಿಷಯ 21/1ಕ್ಕೆ ನೀವು ರಾಜ್ಯದಿಂದ ಅರ್ಜಿ ಹೋಗಿದೆ ಅಲ್ಲಿ, ಅದು ಚರ್ಚೆ ಆಗಿದ್ದು 31/1ಕ್ಕೆ.
31.
ಅದೇ 31 ಸರ್, ಅವತ್ತು ರಿಜೆಕ್ಟ್ ಆಯಿತು. ಅವರೆಲ್ಲ ಇದು ಮಾಡಿ ಇಲ್ಲ ಮಹದಾಯಿ ನಾವು ಅನುಮತಿ ಕೊಡೋದಿಲ್ಲ ಅನ್ನೋ ಮಟ್ಟಿಗೆ ಬಂದರು ಕೇಂದ್ರ. ಆದರೆ ವಿಷಯನ ಹೊರಗೆ ತರಲಿಕ್ಕೆ ಕಾಂಗ್ರೆಸ್ನವ್ರಿಗೆ 2 ತಿಂಗಳು ಬೇಕಾಯ್ತಾ ಅಂತ.
ನೋ ನೋ ನೋ, ತಪ್ಪು ತಿಳ್ಕೊಂಡಿದ್ದೀನಿ ನೀವು. ನಾ ಹೇಳ್ತಾ ಇರೋದು ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿದ್ದು 23/1/2024, ಭಾಳ ದೂರಲ್ಲ, ಇದೇ ತಿಂಗಳು, ಇದೇ ವರ್ಷ 23/1/2024ಕ್ಕೆ.
ಇದು ಜನವರಿ.
ಅದಾದ ನಂತರ ಜನವರಿ 30ನೇ ತಾರೀಕಿಗೆ 31/1/2024ಕ್ಕೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನ ಕೆಳಗೆ ಬೋರ್ಡ್ದೊಳಗೆ ಮೀಟಿಂಗ್ನೊಳಗೆ ಅದು ಚರ್ಚೆಯಾಗಿದೆ. ಅಲ್ಲಿಂದ ಪ್ರೊಸೀಡಿಂಗ್ಸ್ ಬಂದು ಅಲ್ಲಿಂದ ಅವರು ಒಪ್ಪಿಗೆ ಕೊಟ್ಟು ಅಲ್ಲೇ ಅವರು ಬೇಕಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದಿಂದ ಅವ್ರಿಗೆ ಏನು ಮಾಹಿತಿ ಬೇಕಾಗಿತ್ತು ಕೊಟ್ಟಿದೆ. ಅದು ಆ ನಂತರ ಇವತ್ತಿನವರೆಗೂ ಸಹಿತವಾಗಿ ಮತ್ತೇನಾರು ಬೇಕು ಅಂತ ಅವ್ರು ಕೇಳಿಲ್ಲ.
ಅಲ್ಲ,
ಆ ನಂತರ ಅದಕ್ಕೆ ಬೇಕಾಗಿರುವಂಗೆ ಯಾವುದೇ ಕೋರ್ಟ್ನ ಕೇಸು ಪೆಂಡಿಂಗ್ ಇಲ್ಲ, ಸ್ಟೇ ಆರ್ಡರು ಇಲ್ಲ, ಕಳಸಾವಕ್ಕೂ ಇಲ್ಲ, ಬಂಡೂರಿಗೂ ಇಲ್ಲ. ಇನ್ನು ನಾವೇ ಟ್ರಿಬ್ಯುನಲ್ದೊಳಗೆ ಏನು ಅವಾರ್ಡ್ ಆಗಿದೆಯಲ್ಲ ಅದು ಕಡಿಮೆ ಆಗಿದೆ ಅಂತ ತಿಳ್ಕೊಂಡಂತಂದು ಸುಪ್ರೀಂ ಕೋರ್ಟಿಗೆ ನಾವು ಹೋಗೇವಿ. ಅಲ್ಲೇ ಸೆನ್ಸಿಟಿವ್ ಝೋನ್ ಇರೋದ್ರಿಂದ ಕೊಡಬಾರ್ದಾಗಿತ್ತು, ಆರ್ಡರ್ ಮಾಡಬಾರ್ದಾಗಿತ್ತು ಅಂತ ಅವ್ರು ಹೋಗಿದ್ದಾರೆ. ಅದು ಸುಪ್ರೀಂ ಕೋರ್ಟ್ದವ್ರು ಏನು ಹೇಳಿದ್ದಾರೆ, ಮೊದಲು ಏನು ಆರ್ಡರ್ ಆಗೈತಿ ಅದನ್ನ ಇಂಪ್ಲಿಮೆಂಟ್ ಮಾಡಿರಿ, ಗೆಜೆಟ್ ನೋಟಿಫಿಕೇಷನ್ ಮಾಡಿರಿ ಅಂತ. ಗೆಜೆಟ್ ನೋಟಿಫಿಕೇಷನ್ ಆಯಿತು, ಅದನ್ನ ಇಂಪ್ಲಿಮೆಂಟ್ ಮಾಡಿರಿ, ಅದಕ್ಕೆ ಪೂರಕವಾದಂಥ ನಿರ್ಧಾರವನ್ನು ಕೇಂದ್ರ ಸರ್ಕಾರದವ್ರು ತೊಗೊಳ್ರಿ, ತೊಗೊಂಡು ನೆಂತ implemented then come to the Supreme Court ಅಂತ ಹೇಳಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ಮುಂದೆ ಏನು ಪೆಂಡಿಂಗ್ ಇಲ್ಲ.
ಅದೇ 31/1ಕ್ಕೆ ಏನು ಮೀಟಿಂಗ್ ಆಗುತ್ತೆ ಸರ್ ಫಾರೆಸ್ಟ್ ಬೋರ್ಡು, ಅವಾಗ ಅಲ್ಲಿ ಕೇಂದ್ರದ ಅರಣ್ಯ ಸಚಿವರೇ ಇರ್ತಾರೆ. ಅರಣ್ಯ ಸಚಿವರು ಭಾಗಿಯಾಗಿ ಅದು ರಿಜೆಕ್ಟ್ ಮಾಡಿದ್ರೆ ಟೈಗರ್ ಕಾರಿಡಾರ್ ಇದೆ, ಅಲ್ಲಿ ಕಾಮಗಾರಿ ನೀವು ಕೊಡಕ್ ಬರಂಗಿಲ್ಲ ಅಂತ.
ಒಂದು ಗೊತ್ತಿರಲಿ, ರಿಜೆಕ್ಟ್ ಆಗಿಲ್ಲ. ರಿಜೆಕ್ಟ್ ಆದ ಬಗ್ಗೆ ಇವತ್ತಿನವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಯಾವುದೇ ಪತ್ರ ವ್ಯವಹಾರನೂ ಆಗಿಲ್ಲ. ಆನಂತರ ಒಂದು ವಿಷಯ ಗೊತ್ತಿರಲಿ, ಕೇಂದ್ರ ಸರ್ಕಾರದಿಂದ ಒಂದು ಟೀಮ್ ಬಂದು, ಒಂದು ಇನ್ಸ್ಪೆಕ್ಷನ್ ಟೀಮ್ ಬಂದಿತ್ತು ಕೌಶಿಕ್ ಅವರ ಅಧ್ಯಕ್ಷತೆಯೊಳಗೆ. ಅವರು ಸ್ಪಷ್ಟವಾಗಿ ಇಲ್ಲಿ ಟೈಗರ್ ಝೋನ್ ಇಲ್ಲ ಅಂತ ಅನ್ನೋದನ್ನು ಅದರಲ್ಲಿ ಮೆನ್ಷನ್ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಹೀಗಾಗಿ ಆ ರೀತಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಗೋವಾದವರು ಆ ರೀತಿಯಾಗಿ ತಕರಾರು ಮಾಡ್ಯಾರ ಅಂತ ತಿಳ್ಕೊಂಡ್ರೆ ಒಪ್ಕೋಬೋದು, ಆದ್ರೆ ಆ ಬೋರ್ಡ್ದವರು ರಿಜೆಕ್ಟ್ ಮಾಡಿಲ್ಲ. ಆನಂತರ ರಿಜೆಕ್ಟ್ ಮಾಡಿದ್ರು ಸಹಿತವಾಗಿ ಇವತ್ತಿನವರೆಗೆ ಯಾವುದೂ ಕೂಡ ಇಂಟಿಮೇಷನ್ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬಂದಿಲ್ಲ. ಈಗ ನಾವು ಹೇಳೋದು ಏನಂತಂದ್ರೆ, ಇಷ್ಟೆಲ್ಲ ಪ್ರಯತ್ನ ಮಾಡಿದ್ದನ್ನು ಟ್ರಿಬ್ಯುನಲ್ದೊಳಗೆ 2002ರೊಳಿಂದಲೇ ಇಲ್ಲಿವರೆಗೆ ಹೋರಾಟ ಮಾಡಿ 20-22 ವರ್ಷ ಹೋರಾಟ ಮಾಡಿದ ಮೇಲೆ ಆರ್ಡರ್ ಆಗಿ 2018 2024ರಾಗದೀವಿ, 6 ವರ್ಷ ಆತೀಗ. 6 ವರ್ಷ ಆದರೂ ಸಹಿತವಾಗಿ ಕೇಂದ್ರ ಸರ್ಕಾರದಲ್ಲಿ ಫೈಲ್ ಕ್ಲಿಯರ್ ಮಾಡ್ತಾ ಇಲ್ಲ, ವರ್ಕ್ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ತಿಳ್ಕೊಂಡಂತಂದರೆ ಜನರಿಗೆ ಎಷ್ಟು ನಿರಾಶೆ ಆಗುತ್ತೆ.
ನೀವೇನ್ ಮಾಡ್ತೀರಿ ಇದೇ ವಿಷಯ ಇಟ್ಕೊಂಡು ಜನರ ಬಳಿ ಅಥವಾ ಹೇಗೆ ಸರ್?
ಅಲ್ಲಲ್ಲ, ಜನರ ಬಳಿನೂ ಹೋಗ್ತೀವಿ, ಮುಂದೆ ಅವಶ್ಯಕತೆ ಬಿತ್ತು ಅಂತ ತಿಳ್ಕೊಂಡಂಥದ್ದು ಕಾನೂನು ಹೋರಾಟವನ್ನು ಮಾಡ್ತೀವಿ ನಾವು.
ಈ ಕಾಂಗ್ರೆಸ್ ಈಗ ಟಿಕೆಟ್ ಡಿಲೇ ಮಾಡೋದ್ರಿಂದ ಅಭ್ಯರ್ಥಿಗಳಿಗೆ ಅಂದ್ರೆ ಈ ಚುನಾವಣೆ ಸಿದ್ಧತೆ ಮಾಡ್ಕೊಳ್ಳೋಕೆ ಅನುಕೂಲ ಆಗಲ್ಲ. ಯಾಕಂದ್ರೆ ಈ ಕೊನೆಯ ಕ್ಷಣದಲ್ಲೇ ಅನೌನ್ಸ್ಮೆಂಟ್ ಮಾಡ್ತಾರೆ. ಇಡೀ ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರ ಬರ್ತವೆ. ಈಗ ತಯಾರಿ ಮಾಡ್ಕೊಳ್ಳೋದು.
ರಾಜಶೇಖರ, ಆಮೇಲಿಂದ ಪ್ರಕಾಶ್, ಸುರೇಶ್ ಇಲ್ಲ.
ಹೇಳ್ತಿದ್ದಿಲ್ಲ.
ಎಲ್ಲ ಬೆಳವಣಿಗೆ ಸರ್ ನೋಡ್ರಿ, ಪ್ರಜಾವಾಣಿ ಹೆಂಗೈತೆ ಅಂತ ಖಾನಾಪುರದಾಗ ಐತೆ, ಬೆಳವಣಿಗೆ ಅಂತ ನೋಡ್ಬೇಕ್ರಿ ಸರ್, ನೋಡಿ.
ಹೇಳ್ತೇನೆ ಮಸ್ತ್ ಇರ್ತಲ್ಲ.
ಮೂರನೇದು, ಕೆಲವೇ ನಿಮಿಷಗಳಲ್ಲಿ ಹೇಳ್ತಾ ಇದ್ದೇನೆ. ತಾವು ಪತ್ರಿಕೆಯೊಳಗೆಲ್ಲ ಸಾಕಷ್ಟು ಜನ ಬರೆದಿದ್ದೀರಿ. ಕಳೆದ 2 ತಿಂಗಳಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. 21 ಬೇಡಿಕೆಗಳನ್ನಿಟ್ಟಿದ್ದಾರೆ. ಆ ಬೇಡಿಕೆಗಳ ವಿವರಕ್ಕೆ ಹೋಗುವುದಿಲ್ಲ. ಈಗಾಗಲೇ ಕೇಂದ್ರ ಸಚಿವರು 4 ಸುತ್ತು ಮಾತುಕತೆಯನ್ನು ಮಾಡಿದ್ದಾರೆ. 18/2/2024ಕ್ಕೆ ಕೊನೆಯ ಸುತ್ತಿನ ಮಾತುಕತೆಯನ್ನು ಮಾಡಿದ್ದಾರೆ. ಅವರು ಒಂದೇ ಡಿಮಾಂಡ್ ಇದೆ, ಮಾನ್ಯ ಪ್ರಧಾನಮಂತ್ರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಬೇಕು, ಆಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ನಮ್ಮ ಬೇಡಿಕೆಗಳಿಗೆ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಅನ್ನೋದು ಡಿಮಾಂಡ್ ಇದೆ. ಅದು ಮುಖ್ಯವಾಗಿ ಅದರಲ್ಲಿ ಅವರ ಬೇಡಿಕೆ ಅಂತಂತಂದರೆ, ಅವರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಸಿಗಬೇಕು. ಯಾರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅವ್ರ ಕುಟುಂಬಕ್ಕೆ ಬದುಕಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಅವ್ರ ಮೇಲೆ ಹಿಂದೆ ಹೋರಾಟ ಮಾಡಿದ ಸಂದರ್ಭದಲ್ಲಿ ಅವ್ರ ಮೇಲೆ ಏನು ಪ್ರಕರಣಗಳನ್ನು ಹಾಕಿದ್ದಾರೆ ಅವುಗಳನ್ನು ಹಿಂತೆಗೆದುಕೋಬೇಕು ಅಂತ ಹೇಳೋದ್ರೊಂದಿಗೆ, ಈಗೇನು ಅಗ್ರಿಕಲ್ಚರ್ ಬೇಸಸ್ ಏನು private sector industry, public sector industries ಏನದಾವು, sugar factory ಇರ್ಬೋದು ಅಥವಾ ರಬ್ಬರ್ ಫ್ಯಾಕ್ಟ್ರಿ ಇರ್ಬೋದು ಅಥವಾ ಯಾವುದೇ ಫ್ಯಾಕ್ಟ್ರಿ ಅದಾವೋ ಅವನು ಪ್ರೈವೇಟೈಸ್ ಮಾಡಬಾರ್ದು ಅಂತ ಅನ್ನೋದು ಕೂಡ ಅವ್ರದ್ದೊಂದು ಬೇಡಿಕೆ ಇದೆ. ಇದಕ್ಕಿಂತಲೂ ಮುಖ್ಯವಾದಂಥ ಒಂದು ಬೇಡಿಕೆ ಅಂತಂತಂದ್ರೆ, ಏನು ನರೇಗಾ ಯೋಜನೆಯೊಳಗೆ ಒಂದು 100 ದಿವಸಗಳ ಒಂದು ಕೆಲಸವನ್ನು ಏನು ಕೊಡ್ತಾರೆ, 100 ದಿವಸಗಳ ಕೆಲಸಕ್ಕಿಂತ 200 ದಿನಗಳ ಕೆಲಸವನ್ನು ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಇದಕ್ಕೆಲ್ಲದಕ್ಕೂ ಹಿಂದಿನ ಒಂದು ಉದ್ದೇಶ ಅಂತಂದ್ರೆ ಏನು, ಈ ರಾಷ್ಟ್ರ ಕಂಡಿರುವಂಥ ಅಪರೂಪದ ಕೃಷಿ ವಿಜ್ಞಾನಿ MS Swaminathan ಅವರು ಏನು ರೆಕಮೆಂಡೇಶನ್ ಕೊಟ್ಟು ಶಿಫಾರಸುಗಳು ಕೊಟ್ಟಿದ್ದಾರೆ, ಆ ಶಿಫಾರಸನ್ನು ಯಥಾವತ್ತಾಗಿ ಜಾರಿಗೆ ತರಬೇಕು ಅಂತ ಅನ್ನೋದು ಕೂಡ ಅವ್ರ ಬೇಡಿಕೆ ಇದೆ. MS Swaminathan ಅವ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. 2024ರಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದು ಕೂಡ ನಾವು ನೆನೆಸ್ಕೋಬೇಕಾಗತ್ತೆ. MS Swaminathan ಅವರ ಮುಖ್ಯ ಬೇಡಿಕೆ ಅಂತಂದರೆ 2, ಅವರು ಹೇಳಿರುವಂಥ ಶಿಫಾರಸುಗಳಲ್ಲಿ 2.
ಒಂದು, ಯಾರು ಹೊಲವನ್ನು ಉಳ್ತಾರೋ ಅಂತಂತಂದ್ರೆ ಪ್ರೈವೇಟ್ ಲ್ಯಾಂಡ್ಸ್ ಅಲ್ಲ, ಗೌರ್ಮೆಂಟ್ ಲ್ಯಾಂಡ್ಸನ್ನು ಯಾರ್ಯಾರು ಅವರೇನು ಕಲ್ಟಿವೇಷನ್ ಮಾಡ್ತಾರೆ ಅವರಿಗೆ ಲ್ಯಾಂಡನ್ನು ಕೊಡಬೇಕು ಅಂತ ಅನ್ನೋದು ಒಂದಾದ್ರೆ, ಇನ್ನೊಂದು ವಿಶೇಷವಾಗಿ ಈ ಫಾರೆಸ್ಟ್ ಲ್ಯಾಂಡ್ದೊಳಗೆ ಈ ಅಗ್ರಿಕಲ್ಚರ್ ಇವೇನು ಎನಿಮಲ್ಸ್ ಇರ್ತಾವಲ್ಲ, ಆಕಳ ಇರ್ಬೋದು, ಎಮ್ಮೆ ಇರ್ಬೋದು, ಎತ್ತು ಇರ್ಬೋದು, ಅವಾಗ ಸೀಸ್ನಲ್ ಗ್ರೇಜಿಂಗಕ್ಕೆ ಅವಕಾಶನೂ ಕೊಡಬೇಕು ಅಂತ ಅನ್ನೋದೊಂದು ಅವ್ರದ್ದು ಮೇಜರ್ ಶಿಫಾರಸು. ಅದು ಕೊನೆ ಶಿಫಾರಸು ಅಂತಂದರೆ ಭಾಳಷ್ಟು ಶಿಫಾರಸುಗಳು ಮಾಡಿದ್ದಾರೆ, ಕೆಲವೊಂದು ಮಾತ್ರ ನಾನು ಹೇಳ್ತಾ ಇದ್ದೇನೆ. ಕೊನೆ ಶಿಫಾರಸು ಇಂಪಾರ್ಟೆಂಟ್ ಶಿಫಾರಸು ಅಂತ ತಿಳ್ಕೊಂಡು ಅವ್ರು ಮಾಡಿದ್ದು ಈ ಇರಿಗೇಷನ್ ಬಗ್ಗೆ ಅವ್ರು ಹೇಳಿದ್ದಾರೆ. ಒಂದು, ಎಲ್ಲಿವರೆಗೆ ನಾವು ವಾಟರ್ ಅಂದರೆ ನಾವು ವಾಟರ್ ಟೇಬಲ್ಲು ಚಾರ್ಜ್ ಆಗೋದಿಲ್ಲ, ಎಲ್ಲಿವರೆಗೆ ಇರಿಗೇಷನ್ ವಾಟರ್ನ ಎಕನಾಮಿಕ್ ಆಗಿ ಉಪಯೋಗ ಮಾಡೋದಿಲ್ಲ, ಅಲ್ಲಿವರೆಗೆ ನಮ್ಮ ನೀರಿನ ಸಮಸ್ಯೆ ಬಗೆಹರಿಯೋದಿಲ್ಲ. ಅದನ್ನು ಮ್ಯಾಂಡೇಟರಿ ಮಾಡಬೇಕು. ಸರ್ಕಾರ ವಿಶೇಷವಾದಂಥ ಕಾನೂನು ತರುವುದರ ಮೂಲಕ ವಾಟರ್ ಎಕನಾಮಿ ಮಾಡಬೇಕು ಅಂತ ಅಂದ್ರೆ ಅದನ್ನು ವಾಟರ್ ನೀರನ್ನು ಭಾಳ ವಿಚಾರ ಮಾಡಿ ಸಮಜಾಯಿಸಿ ಖರ್ಚು ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಅವರು ತಮ್ಮ ರೆಕಮೆಂಡೇಷನ್ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.